ಶಾಲೆ
ಸ್ವಲ್ಪ ನೀವು ಸಂಬಂಧಪಟ್ಟ
ಎಲ್ಲ ಮೈಸೂರು, ಮಂಡ್ಯ ಎಲ್ಲ ಡಿಸ್ಟ್ರಿಕ್ಟ್ ವಿಜಯನಗರ.
8ನೇ ತರಗತಿ ಓಪನ್ ಮಾಡಿ 3 ವರ್ಷ ಆಗಿದೆ ನಮ್ಮ ಶಾಲೆಯಲ್ಲಿ. ಟೀಚರ್ಸ್ ಕೊಟ್ಟಿಲ್ಲ. ನಾವು 2 ವರ್ಷ ಸಂಬಳ ಸ್ಕೂಲ್ಗಳಲ್ಲಿ, ಮೈಸೂರು ಸರ್ಕಾರಿ ಶಾಲೆಯಲ್ಲಿ 2 ವರ್ಷ ನಮ್ಮ ಕೈಯಿಂದ ಸಂಬಳ ಕೊಟ್ಟಿದ್ವಿ. ಜೊತೆಗೆ ಈ ವರ್ಷ ಇಂಗ್ಲೀಷ್ ಮೀಡಿಯಂ ಶುರು ಮಾಡಿದ್ದಾರೆ. ಇನ್ನೂ ಸರ್ಕಾರಿ ಶಾಲೆ ಟೀಚರ್ ಕೊಟ್ಟಿಲ್ಲ, ಇಂಗ್ಲೀಷ್ ಮೀಡಿಯಂ ಟೀಚರ್ ಮೈಸೂರಿಗೆ.
ಎರಡು ಡಿಮ್ಯಾಂಡ್ಸ್ ಇದೆಯಲ್ಲ, ಇದು ಮಾಡ್ತಾರೆ.
ಇದೇ ಥರ ಎಲ್ಲ ಶಾಲೆಗಳಲ್ಲೂ
ಏಕರೀತಿ ಶಿಕ್ಷಣ ಬೇಕು.
ನಾವು ನೀವು ಫೋನ್ ಮಾಡಿದ್ವಿ, ಅವ್ರು ಮಾತಾಡಿದ್ವಿ, ಅವ್ರಿಗೆ ಮಾತಾಡಿದ್ವಿ.
ರೆಡಿ ಮಾಡ್ತೀವಿ.
ಅವ್ರು ನಮ್ಮ ಥ್ರೂ ಕಳ್ಸ್ಕೊಡಕ್ಕೆ ಹೇಳಿದ್ರು.
ದಯವಿಟ್ಟು ನಾಳೆ ಬಂದು ಒಂದು ಪ್ಲಾಸ್ಟಿಕ್ ಕವರ್ಗೆ ಹಾಕೆಲ್ಲ ಇದು ಮಾಡ್ಕೊಂಡು ಹೋಗ್ತಿದ್ದು. ನೀವು ಅರ್ಜೆಂಟಾಗಿ ಬಂದ್ಬಿಟ್ಟಿದ್ದೀರಿ.
ಹೌದಾ? ನಾನು ಕೊಡೋಂತ ಏನು ಇಲ್ಲ.
ಅಲ್ಲಲ್ಲ,
ನಾನು ಮಳವಳ್ಳಿಯಿಂದ ಬಂದಲ್ಲ.
ಇಲ್ಲ, ಅದು ರಾಷ್ಟ್ರಪತಿಯವರು ಕೊಡ್ಬೇಕಂತಾನೆ ನಾನು ಇದು ಮಾಡೋದು.
ಇಲ್ಲ, ಅವರು ಹೇಳಿ ಕೇಳಿದ್ವಿ, ಅಲೋ ಮಾಡಲ್ಲ, ನಮ್ಮ ಥ್ರೂನೇ ಕೊಡಕ್ಕೆ.
ಅಲ್ಲ, ಅದಕ್ಕೋಸ್ಕರನೇ ನಮಗೆ
ಸೈನ್ ಮಾಡಿಕೊಟ್ರೆ ನಾನು ತಗೊಂಡು ಇವತ್ತೇ ಅವ್ರಿಗೆ ಫಾರ್ವರ್ಡ್ ಮಾಡ್ತೀನಿ. ನಾಳೆ ಅವ್ರು ಕೊರಿಯರ್ ಅಂತ ಹೇಳ್ತೀನಿ. ನಾಳೆ ಕೊಡ್ತೀನಿ ಅಂದ್ರೆ ನಾಳೆ ಕೊಡ್ತೀನಿ.
ನಾಳೆ ಒಂದು ಮೆಮೊರಂಡಮ್ ರೆಡಿ ಮಾಡಿಕೊಟ್ಬಿಡಿ ಬಸವರಾಜ್.
ನಾಳೆ ನಾನು ಇರಲ್ಲ, ನಾನು ಮಳವಳ್ಳಿಗೆ ಹೋಗ್ತೀನಿ.
ನಾಳೆ ಒಂದು ರೆಡಿ ಮಾಡಿ ಫಾರ್ಮಲ್ ಆಗಿ ಅಡ್ರೆಸ್ ಮಾಡಿಕೊಡಿ.
ನಮ್ಮ ಕೈಲಿ ಕಳ್ಸಿದ್ದೀವಿ.
ಸರ್, ಮೇನ್ ಎರಡು ಪಾಯಿಂಟ್ ಇದೆ. LKGಯಿಂದ 5ನೇ ಕ್ಲಾಸ್ ಗಂಟ ಪ್ರತಿಯೊಂದು ಊರಿನ ಸರ್ಕಾರಿ ಶಾಲೆಯಲ್ಲೂ CBSE standard 2 language system education ಕೊಡಬೇಕು.
ಇದೆ ಸರ್.
6ರಿಂದ 12ನೇ ಕ್ಲಾಸ್ ಗಂಟ ಪ್ರತಿಯೊಂದು ಪಂಚಾಯತಲ್ಲೂ ವಸತಿ ಶಾಲೆ ಕೊಡಬೇಕು. ನವೋದಯ ಸ್ಕೂಲ್ ಥರ ವಸತಿ ಶಾಲೆ ಕೊಡಬೇಕು. ಎರಡು ಡಿಮ್ಯಾಂಡ್ ಇದೆ. ಇದೇನಾರ ಮಾಡಲಿಲ್ಲ ಅಂದರೆ ಜನವರಿ 26ಕ್ಕೆ ನಮ್ಮ ದೇಶಕ್ಕೆ ಪ್ರಜಾಪ್ರಭುತ್ವ ಸಂವಿಧಾನ ಬಂದು 75 ವರ್ಷ ತುಂಬುತ್ತೆ, ಅಮೃತ ಮಹೋತ್ಸವ ಅಂತ ಹೇಳ್ತಾರೆ. ಸೊ ಅವತ್ತು ನಾವು ಇದು ಮಾಡ್ತೀವಿ. ಏನೋ ನಮಗೆ ಸಂವಿಧಾನದಲ್ಲಿ ಕೊಟ್ಟಿರೋ ಮೂಲಭೂತ ಸೌಕರ್ಯ ಕೊಟ್ಟಿಲ್ಲ, ಗುಣಮಟ್ಟದ ಶಿಕ್ಷಣ ಕೊಟ್ಟಿಲ್ಲ. ಅದಕ್ಕೋಸ್ಕರ ಬಲಗೈಲಿ ರಾಷ್ಟ್ರಧ್ವಜ ಇರುತ್ತೆ. ನಮ್ಮ ದೇಶ ಸಂವಿಧಾನ ಮತ್ತೆ ಆ ಪ್ರಜಾಪ್ರಭುತ್ವ ಗೌರವ ಸೂಚಕವಾಗಿ ಬಲಗೈಲಿ ರಾಷ್ಟ್ರಧ್ವಜ ಇರುತ್ತೆ, ಎಡಗೈಲಿ ಕಪ್ಪು ಬಾವುಟ ಇರುತ್ತೆ. ಕಪ್ಪು ಬಾವುಟ ಸರ್ಕಾರಕ್ಕೆ. ಇದನ್ನ ರಾಜ್ಯದ 224 ತಾಲೂಕು ಕೇಂದ್ರ, 31 ಜಿಲ್ಲಾ ಕೇಂದ್ರದಲ್ಲಿ ಮಾಡ್ತಾ ಇದ್ವಿ. ಎಲ್ಲ ಇದೆ. SDMC ಸಂಘಟನೆ ಇದೆ, 31 ಜಿಲ್ಲೆ, 224 ತಾಲೂಕು ಇದೆ. ಅದೆಲ್ಲ ಗೌರ್ಮೆಂಟ್ ಸ್ಕೂಲ್ ಮಕ್ಕಳ ಕೈಲಿ ಮಾಡಿಸೋದು. FIR ಯಾರ ಮೇಲೆ ಹಾಕ್ತಾರೆ, ಕೇಸ್ ಯಾರ ಮೇಲೆ ಹಾಕ್ತಾರೆ, ಯಾವ ಆಧಾರದ ಮೇಲೆ ಹಾಕ್ತಾರೆ, ಅದನ್ನೆಲ್ಲ ನೋಡೇ ಬಿಡ್ತೀವಿ ನಾವು.
ಇನ್ನೊಂದು ಸರ್, 80 ಸೀಟ್ ಇರೋದು ನವೋದಯದಲ್ಲಿ 3500 ಮಕ್ಕಳು ನಿನ್ನೆ ಎಕ್ಸಾಮ್ ಬರ್ತಾರೆ.
ಸರ್ಕಾರಕ್ಕೆ ಸವಾಲಾಗ್ತಾ ಇರೋದು.
ಅದು 80 ಸೀಟ್ಗೆ ಸಿಗ್ತದೆ. ಇನ್ನು 3000 ಚಿಲ್ಲರೆ ಮಕ್ಕಳು ಎಲ್ಲೋಗ್ಬೇಕು?
ಸೀಟಿಂಗ್
ಅದಕ್ಕೆ ಒಂದೇ ರೀತಿ ಶಿಕ್ಷಣ ಇದ್ದರೆ ಒಂದೇ ಅದು
ಪಠ್ಯಕ್ರಮ ಒಂದೇ ರೀತಿಯಲ್ಲಿದ್ದಾಗ.
ಲಾಸ್ಟ್ ಟೈಮ್ ಒಂದು 6 ತಿಂಗಳಿಂದ ನಿಮ್ಮ ಮನೆಗೂ ಬಂದಿದ್ದು,
ಒತ್ತಾಯ.
ICSE, CBSE.
application ಕೊಟ್ಟಿದ್ದು, ಆನ್ಲೈನ್ ಪಾಠ ಮಾಡ್ತಾ ಇದ್ದು ಅನುಕೂಲ ಆಗುತ್ತೆ ಅಂದ್ಬಿಟ್ಟು ಅದೇನು ಆಗಲಿಲ್ಲ.
ನಿಮ್ಮ ಗಮನಕ್ಕೆಲ್ಲ ತಂದಿದ್ವಲ್ಲ ಸರ್ ನವೋದಯ ಇಂದು ನೀವು ಎಲ್ರಿಗೂ ಸುತ್ತೋಲೆ ಕಳಿಸ್ತೀವಿ, ಕರಿತೀವಿ ಅಂದಿದ್ರಿ, ಏನು ಕರೀಲೇ ಇಲ್ಲ.
ನಿಮ್ಮ ಕೆಪಾಸಿಟಿಲಿ ಏನಿತ್ತು ಅದನ್ನೇ ಮಾಡಿಲ್ಲ ನೀವು. DDPI ಕರಿತೀವಿ, ಶಿಕ್ಷಣ ಇಲಾಖೆ ಕರಿತೀವಿ ಅಂದರೆ ನಿಮ್ಮ ಕೆಪಾಸಿಟಿ ಇರೋದೇ ನೀವು ಏನು ಮಾಡಲಿಲ್ಲ.
ಏನಾಗ್ಬೇಕದು?
ಅಲ್ಲ, ಮನೆಗೆ ಬಂದು ಹೇಳಿದ್ವಲ್ಲ ನವೋದಯ ಇಂದು
ಮನೆಗೆ ಬಂದು ಅರ್ಜಿ ಕೊಟ್ಟು ಹೋಗಿ ಪ್ರತಿಯೊಂದು ಸರ್ಕಾರಿ ಸ್ಕೂಲ್ಗೂ ಸ್ಮಾರ್ಟ್ TV ಕೊಟ್ಟು ಸ್ವಲ್ಪ ಎಜುಕೇಟ್ ಮಾಡಿದ್ರೆ ಎಲ್ಲರಿಗೂ ಆನ್ಲೈನ್ ಆಲ್ರೆಡಿ ಪಾಠ ಮಾಡಿದ್ದೀನಿ ನಾನೇ ಅಲ್ಲ, ಯಾರೋ ಸುಮಾರು ಜನ ಮಾಡಿದ್ದಾರೆ.
ಏನಾಗ್ಬೇಕಂತ?
ಅದನ್ನು ಕೊಟ್ಟರೆ ಅವ್ರದ್ದು ಕ್ವಾಲಿಟಿನಾರ ಇಂಪ್ರೂವ್ ಆಗುತ್ತೆ. ನವೋದಯ ಪಾಸ್ ಆಗಲಿಲ್ಲ ಅಂದರೆ 3500 3400 420 ಮಕ್ಕಳು ಮಾತ್ರ ಅಲ್ಲ, 80 ಮಕ್ಕಳು ಪಾಸ್ ಆಗ್ತಾರೆ, ಇನ್ನು 420 ವಾಪಸ್ ಬರ್ತಾರೆ. ಕ್ವಾಲಿಟಿ ಎಜುಕೇಷನ್ ಸಿಗುತ್ತೆ ಅಂತ ಹೇಳ್ತಾರೆ.
ಕಾಪಿ ಕೊಡ್ತೀರಾ?
ಅದನ್ನೇ
ನಾಳೆ ಒಂದು ಲೆಟ್ರ್ ಮಾಡಿ ಕೊಟ್ಬಿಡಿ ಇವತ್ತು.
ಇಲ್ಲ, ಇದೇ ಲೆಟ್ರ್ ಅವ್ರಿಗೆ ಇದೇ ಲೆಟ್ರು ಸೈನ್ ಕೊಡೋದಷ್ಟೇ.
ಸರ್, ಇದೇ ಲೆಟ್ರಿಗೆ ಸೈನ್ ಹಾಕಿ ಸರ್, ಸೈನ್ ಹಾಕಿ ಸರ್. ಈಗ ಸೈನ್ ಹಾಕಿ,
ಅದೇನೆ ನಾಳೆ ಬಿಡಿ ಎಂತಿಲ್ಲ.
ಸೈನ್ ಹಾಕಿ ಫೋನ್ ನಂಬರ್ ಬರ್ರಿ ಸರ್.
ಸೈನ್ ಹಾಕಿ ಸೈನ್ ಹಾಕಿ, ಸೈನ್ ಹಾಕೊಡಿ.
ಹೌದಾ? ನಾಳೆ ಇರಲ್ವಾ?
ಸೈನ್ ಹಾಕಿ ಫೋನ್ ನಂಬರ್ ಬರ್ರಿ ಸರ್ ಹಂಗೆ ನಿಮ್ಮದು.
ದಯಮಾಡಿ ಕ್ರಮ ವಹಿಸಿ.
ಅದು 224 ತಾಲೂಕಲ್ಲಿ ಯಾವ ರೀತಿ ಸಂಘಟನೆ ಇದೆ. ಲಾಸ್ಟಲ್ಲಿ ನವೆಂಬರ್ 14ನೇ ತಾರೀಕು ಮಕ್ಕಳ ದಿನಾಚರಣೆ ದಿನ ಈ ಹುಡುಗರು ತೀರೋಗಿದೆ.
ಗೊತ್ತು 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 ಗೊತ್ತು, ವಿಚಾರ ಗೊತ್ತು. ಕೋಲಾರ.
ಹಾಂ
ಮನೆ ಇದು ಮಾಡ್ದು ಏನೋ 14ನೇ ತಾರೀಕಿಂದ ಹಿಂದೆ 1.25 ಲಕ್ಷ ಕೊಟ್ಟು ಕೈ ತೊಳ್ಕೊಂಡಿದ್ದಾರೆ. ನಾವು ಎಲ್ಲ ಪ್ರತಿಯೊಂದು ಸರ್ಕಾರಿ ಶಾಲೆಯಲ್ಲೂ ಕಪ್ಪು ಬಟ್ಟೆ ಧರಿಸ್ಕೊಂಡು ಇದು ಮಾಡಿ ಅಂತ ಎಲ್ಲ ಇವ್ರಿಗೂ ಇದು ಮಾಡಿದ್ದು. ಎಲ್ಲ ಬಿ ಅವ್ರು ಯಾವ ರೀತಿ ಬಿ ಅವರು DDP ವಿರೋಧದ ನಡುವೆ 12 ಜಿಲ್ಲೆಯಲ್ಲಿ ಮಾಡಿದ್ದಾರೆ ಸರ್.
ಸರ್, ಹಂಗೆ ಸ್ವಲ್ಪ ಹಿಂದೆ ನೀವು ಸ್ವಲ್ಪ ಎಲ್ಲ ಕಾಣಬೇಕು.
12 ಜಿಲ್ಲೆ ಸರ್ಕಾರಿ ಶಾಲೆಯಲ್ಲಿ ಮಾಡಿದ್ದಾರೆ
ಸರ್, ಸರ್ಕಾರಿ ಶಾಲೆಯಲ್ಲಿ ಗುಣಮಟ್ಟ ಶಿಕ್ಷಣ ಕೊರತೆಯಿಂದಾಗಿ ಇವತ್ತು ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ಬರ್ದಿರಂಗಾಗಿದೆ. ಇದು ಮೊದಲನೇದಾಗಿ ಆಡಳಿತ ವ್ಯವಸ್ಥೆಯ ಇದು. ಈ ಬೇರೆ ಬೇರೆ ಕಾರಣ ಏನಿದೆ ಅದು ಬೇರೆ ಆದ್ರೂ ಉತ್ತಮ ಗುಣಮಟ್ಟ ಶಿಕ್ಷಣ ಕೊಡದೇ ಇರೋದು ಮೂಲ ಕಾರಣ ಆಗುತ್ತೆ.
ಸರ್ಕಾರ
ಹಾಗಾಗಿ ಅದು ಗುಣಮಟ್ಟ ಶಿಕ್ಷಣ ಮತ್ತು ಉಪಾಧ್ಯಾಯರುಗಳು ಕೂಡ ಬೇರೆ ಬೇರೆ ಅನ್ಯ ಕೆಲಸಗಳಿಗೆ ಉಪಯೋಗಿಸ್ತಾ ಇಲ್ಲ.
ನಿಮ್ಮ ಫೋನ್ ನಂಬರ್ ಹಾಕಿ ಸರ್.
ಶಿಕ್ಷಣಕ್ಕೆ ಮಹತ್ವ ಕೊಟ್ಟು ಮಾಡಿದರೆ ಇವತ್ತು ಮಕ್ಕಳಿಗೆ ಇನ್ನೂ ಹೆಚ್ಚಿನ ಗುಣಮಟ್ಟ ಶಿಕ್ಷಣ ತಲ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಿತ್ತು. ಸೊ ಉಪಾಧ್ಯಾಯರುಗಳನ್ನು ಬೇರೆ ಬೇರೆ ಅನ್ಯ ಕೆಲಸಗಳು ಉಪಯೋಗಿಸೋದು ಕೂಡ ಒಂದು ರೀತಿಯಲ್ಲಿ ಇದಾಗ್ತಾ ಇಲ್ಲ. ಹಾಗಾಗಿ ಇವತ್ತು ಸ್ಪರ್ಧಾತ್ಮಕ ಯುಗದಲ್ಲಿದ್ದೀವಿ.
ನಿಮ್ಮ ಫೋನ್ ನಂಬರ್ ಬರ್ರಿ ಸರ್ ಪಕ್ಕದಲ್ಲಿ.
ಜಾಗತಿಕ ಮಟ್ಟದಲ್ಲಿ ಇವತ್ತು ಆ ಮಟ್ಟದಲ್ಲಿ ಸ್ಪರ್ಧೆ ಮಾಡಬೇಕು ಅಂದಾಗ ಅದಕ್ಕೆ ಬೇಕಾದಂಥ ಸರ್ಕಾರಿ ಶಾಲೆಯಲ್ಲಿ ಗುಣಮಟ್ಟ ಶಿಕ್ಷಣದ ಕೊರತೆ ಇವತ್ತು ಅದಕ್ಕಾಗಿ ತಾವು ಎಸಿದ್ದೀರಾ. ಅದಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಮಾಡಿದಾಗ ಸರ್ಕಾರಿ ಶಾಲೆ ನಾಶ ಆಗುವಂಥದ್ದಾಗಲಿ ಮುಚ್ಚುವಂಥ ಸಂದರ್ಭ ಬರೋದಿಲ್ಲ.
ಸರ್. ಕರೆ ಕೊಟ್ಟಾಗಿದೆ ಕಪ್ಪು ಬಾವುಟ ಪ್ರದರ್ಶನ ಮಾಡೋಕ್ಕೆ. ಆದರೆ ರಾಜ್ಯದ ಎಲ್ಲರಿಗೂ ಕರೆ ಕೊಟ್ಟಾಗಿದೆ. ಎಲ್ಲ ಆಯಾ ತಾಲೂಕಲ್ಲಿ ಅಲ್ಲಲ್ಲೇ ಇದು ಮಾಡ್ತಾ ಇದ್ದಾರೆ. ಆದ್ರಿಂದ ಸರ್ಕಾರ ಸರಿಯಾಗಿ ಸ್ಪಂದನೆ ಮಾಡು, ಮುಂದಿನ ವರ್ಷದಿಂದ ಟೂ ಲ್ಯಾಂಗ್ವೇಜ್ ಸಿಸ್ಟಮ್ ಜಾರಿಗೆ ತಂದ್ರೆ ಓಕೆ, ಇಲ್ಲ ಅಂದ್ರೆ ಅದು ನಮ್ಮ ಕೈಲಿಲ್ಲ.
ಹಾಕಿ ಸರ್ ಸೈನ್.
ಒಂಥರ ಹೆಂಗಿದ್ದಾರೆ ಅಂದ್ರೆ ನಮ್ಮ ಕಾಂಟ್ಯಾಕ್ಟಲ್ಲಿ ಇದ್ದವರೆಲ್ಲ ನಾವು ಹೇಳಿದ ಕೆಲಸ ಮಾಡ್ತಾ ಇದ್ದಾರೆ ಬೇರೆ ಬೇರೆ ಜಿಲ್ಲೆಯಲ್ಲಿ. ನಾವು ಈಗ ನನ್ನನ್ನು ಅರೆಸ್ಟ್ ಮಾಡಿ ಇನ್ನೊಂದಿನ ಹಾಕೊಂಡ್ರು ನನ್ನ ಕೈಲಿ ಏನೂ ಇರೋದಿಲ್ಲ. ಕಾಂಟ್ಯಾಕ್ಟ್ ಮಂಪರ್ ಪರೀಕ್ಷೆ ಮಾಡೋದು ಇವರೇ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ, ಆ ಥರ ಇದೆ.
ಕೊಟ್ರು ಬಿಡಿ ಜೆರಾಕ್ಸ್.
ಕಳಿಸ್ತೀವಿ ಬಿಡಿ, ತೊಂದರೆ ಇಲ್ಲ.
ಹೌದಾ?
ಅದನಾ?
ಹಾಂ, ಅದು ಇದನ್ನ ಎನ್ಕ್ಲೋಸ್ ಮಾಡಿಬಿಡಿ.
ನೋಡ್ರಿ.
ಫೋಟೋ ಹೊಡ್ರಪ್ಪ ಒಂದು.